ಆ ಪೂರ್ತಿ ಲ್ಯಾಂಡನ್ನೇ ವಾಪಸ್ ಕೊಡಬೇಕು ಅಂತ ಹೇಳಿದರು ಲ್ಯಾಂಡ್ ಟು ಲ್ಯಾಂಡ್ ಕೊಟ್ರು ಅವ್ರಿಗೆ ಸದ ಇವರು ಆಯಿತು ನಮಗೆ ಲ್ಯಾಂಡ್ ಕೊಡ್ದು ಕೂಡ ಡೆವಲಪ್ಡ್ ಏನು ನಿಮ್ಮ ಮೂಡ ಸ್ಕೀಮ್ ಪ್ರಕಾರ ಕೊಡ್ತೀವಿ ಅಂತ ಹೇಳಿದ್ರು ಆಯಿತು ಅವ್ರು ಒಪ್ಕೊಂಡ್ರು ಒಪ್ಕೊಂಡಿರುವಂಥದ್ದು ಇದರಲ್ಲಿ ಯಾವ ರೀತಿ ಆಗಿದೆ ಏನಾಗಿದೆ ಎಲ್ಲಿ ಭ್ರಷ್ಟಾಚಾರ ಎಲ್ಲಿ ಅಧಿಕಾರ ದುರುಪಯೋಗ ಏನು ಅಂತ ಎಲ್ಲೂ ಕೂಡ ಹೇಳೋದಕ್ಕೆ ಒಂದು ಒಂದು ಒನ್ ಪರ್ಸೆಂಟು ಇಲ್ಲ ಸುಮ್ಮನೆ ಇವರು ಪಾದಯಾತ್ರೆ ಇವರು ಯಾವ ಪಾದಯಾತ್ರೆ ಆ ಮೂಢ ತೀರ್ಮಾನದಲ್ಲಿ ಜಿ ಟಿ ದೇವೇಗೌಡರು ಇದ್ದಾರೆ ರಾಮದಾಸ್ ಇದ್ದಾರೆ ಬಿ ಜೆ ಪಿಯ ಚೇರ್ಮನ್ ಇದ್ದಾರೆ ಬಿ ಜೆ ಪಿ ಗೌರ್ಮೆಂಟ್ ಅದು ಬಿ ಜೆ ಪಿಯ ಸರ್ಕಾರದ ಸರ್ಕಾರ ಇತ್ತು ಬಿ ಜೆ ಪಿಯ ಬೋರ್ಡ್ ಇತ್ತು ಈ ಥರ ಎಷ್ಟು ಜನರು ಕೊಟ್ಟಿದ್ದಾರೆ ಇರೊಬ್ರಿಗೆ ಕೊಟ್ಟಿರೋದ ಈ ಥರ ಎಷ್ಟು ಜನರಿಗೆ ಫಿಫ್ಟಿ ಫಿಫ್ಟಿ ಸ್ಕೀಮಲ್ಲಿ ಎಷ್ಟು ಜನರಿಗೆ ಕೊಟ್ಟಿದ್ದಾರೆ ಅದು ಪಾಲಿಸಿ ಆಫ್ ಮೂಢ ಅಲ್ಲ ಒಂದು ಕಡೆಯಿಂದ ಪಾದಯಾತ್ರೆಗೆ ನೀವು ಪರ್ಮಿಷನ್ ಕೊಟ್ಟಿದ್ದೀವಿ ಮಾಡೋದು ಇನ್ನೊಂದು ಕಡೆಯಿಂದ ಕಾಂಗ್ರೆಸ್ ಪಾದಯಾತ್ರೆ ನಾವು ಅಲ್ಲಿ ಸಭೆಗಳನ್ನ ಸಭೆಗಳನ್ನು ನಾವು ಮಾಡ್ತೀವಿ ಯಾಕೆಂದರೆ ಇವರಿಗೆ ನೈತಿಕತೆ ಇದೆ ಅಂತ ಯಡಿಯೂರಪ್ಪನವ್ರ ಮೇಲೆ ಕೇಸ್ ಈಗಲೂ ನಡೀತಾ ಉಂಟು ಪೋಕ್ಸೋ ಕೇಸ್ ನಡೀತಾ ಇದೆ ವಿಜೇಂದ್ರ ಮೇಲೂ ಕೇಸ್ ನಡೀತಾ ಉಂಟು ಇವರೆಲ್ಲರೂ ಕೂಡ ಬೇಕಾದ ಹಗರಣಗಳಿದೆ ಅದೆಲ್ಲವನ್ನು ಆಚೆ ತರ್ತೀವಿ ನಾವು ಇವ್ರ ಮೇಲೆ ಏನೇನು ಪ್ರಕರಣಗಳಿದೆ ಅದೆಲ್ಲವನ್ನು ಕೂಡ ಈಗ ಬಿಡದೇಲೂ ಹೇಳ್ತೀವಿ ರಾಮನಗರದಲ್ಲೂ ಹೇಳ್ತೀವಿ ಚನ್ನಪಟ್ಟಣದಲ್ಲೂ ಹೇಳ್ತೀವಿ ಇವ್ರು ಬರೋಕೆ ಒಂದು ದಿವಸ ಮುಂಚೆ ನಾವು ಜನರಿಗೆ ಹೇಳ್ತೀವಿ ಮದ್ದೂರಲ್ಲಿ ಹೇಳ್ತೀವಿ ಶ್ರೀನಗಪಟ್ಟಣದಲ್ಲಿ ಹೇಳ್ತೀವಿ ಮೈಸೂರಿನಲ್ಲಿ ಹೇಳ್ತೀವಿ ಮೈಸೂರಲ್ಲಿ ದೊಡ್ಡ ಸಭೆಯೇ ಮಾಡ್ತೀವಿ ಲಕ್ಷಾಂತರ ಜನ ಸೇರಿ ಸಭೆ ಮಾಡ್ತೀವಿ ಇವರಿಗೆ ಯಾವ ನೈತಿಕತೆ ಪಾದಯಾತ್ರೆ ಮಾಡೋಕ್ಕಿದೆ ಅಂತ ಮತ್ತು ಎಲ್ಲಿ ತಪ್ಪಾಗಿದೆ ಅಂತ ಹೇಳುವಂಥದ್ದು ಯಾರು ತುಂಬ ಎಲ್ಲಿ ಎಲ್ಲಿ ಕಾನೂನು ಬಾಹಿರವಾದಂಥ ಕ್ರಮ ಸಿದ್ದರಾಮಯ್ಯ ಅವರು ಮಾಡಿದ್ದಾರೆ ಏನು ಮಾಡಿದ್ದಾರೆ ಅದನ್ನು ಹೇಳಬೇಕಲ್ಲ ಸರ್ ಈಗ ಬಿ ಜೆ ಪಿ ಅವರು ಆರೋಪ ಮಾಡ್ತಿದ್ದಾರೆ ಅಂದರೆ ಮೊನ್ನೆ ಆರ್ ಅಶೋಕ್ ಅವರು ಭೇಟಿ ಕೊಟ್ಟಂಥ ಸಂದರ್ಭದಲ್ಲಿ ರಾಜ್ಯಕ್ಕೆ ಏನು ನೆರೆ ಪರಿಹಾರಕ್ಕೆ ಏನು ಬಿಡುಗಡೆ ಮಾಡಲಿಲ್ಲ ಕೇಂದ್ರದ್ದೇ ಹಣ ಕೊಡ್ತಿದ್ದಾರೆ ಅಂತ ಹೇಳುವಂಥ ನೋಡ್ರಿ ಸುಮ್ಮನೆ ಬಿ ಅಶೋಕ್ ಅವ್ರಿಗೆ ಬಾಯಿಗೆ ಬಂದಾಗ ಮಾತಾಡ್ತಾರಪ್ಪ ಸೊ ತಿಳ್ಕೊಬೇಕು ಈಗ ಎನ್ ಡಿ ಆರ್ ಎಫ್ ಎಸ್ ಡಿ ಆರ್ ಎಫ್ ಇರ್ತದೆ ಅದರಲ್ಲಿ ಸ್ಟೇಟ್ ಗೌರ್ಮೆಂಟ್ದು ಇರ್ತದೆ ನ್ಯಾಷನಲ್ ಗೌರ್ಮೆಂಟ್ದು ಇರ್ತದೆ ಆ ಕಾಂಟ್ರಿಬ್ಯೂಷನ್ ಪ್ರಕಾರ ನಾವು ದುಡ್ಡನ್ನು ಕೊಡ್ತಾ ಇದ್ದೀವಿ ಈಗ ಏನು ಮನೆಗಳೆಲ್ಲ ಹೋಗಿರುವಂಥದ್ದಕ್ಕೆ ಆಯಿತಾ ಸಂಪೂರ್ಣವಾಗಿ ಹೋಗಿದರೆ ಈಗ ಒಂದು ಲಕ್ಷ ಇಪ್ಪತ್ತು ಸಾವಿರ ಅದು ಎನ್ ಡಿ ಆರ್ ಎಫ್ ಎಸ್ ಡಿ ಆರ್ ಎಫ್ ಪ್ಲಸ್ ನಾವು ಅದಕ್ಕೆ ನಮ್ಮ ಮನೆ ಸ್ಕೀಮನ್ನು ಕೂಡ ಸೇರಿಸಿದೀವಿ ಪೂರ್ತಿ ಮನೆ ಕಟ್ಸ್ಕೊಡೋದು ದೇವರಾಜರ್ಸ್ ನಿಗಮ ಮತ್ತು ಅಂಬೇಡ್ಕರ್ ನಿಗಮ ಇಂಥ ನಿಗಮಗಳಿಂದ ಅವರಿಗೆ ಅದಕ್ಕೆ ಅದರಿಂದ ಬರುವಂಥ ದುಡ್ಡು ಅದನ್ನು ಕೂಡ ಜೋಡಿಸ್ತೀವಿ ಸಂಪೂರ್ಣವಾದ ಮನೆಯನ್ನು ಕಟ್ಸ್ಕೊಡ್ತಕ್ಕಂಥ ಒಂದು ಕೆಲಸ ಮಾಡಿಕೊಡ್ತೀವಿ ಅದ್ರ ಜೊತೆಯಲ್ಲಿ ಏನು ಈ ಭಾಗಶಃ ಅದು ಎನ್ ಡಿ ಆರ್ ಎಫ್ ಇದ್ರ ಪ್ರಕಾರ ಕೆ ಏನು ಬರುವಂಥದ್ದು ಆರೂವರೆ ಸಾವಿರ ರೂಪಾಯಿ ಆರೂವರೆ ಸಾವಿರ ಆರೂವರೆ ಅಲ್ಲ ಆರು ಸಾವಿರ ಏನು ಬರ್ತದೆ ನಾವು ಅದಕ್ಕೆ ಇನ್ನೊಂದು ನಲವತ್ತು ಎರಡೂವರೆ ಸಾವಿರ ಸೇರಿಸಿ ನಲವತ್ತ್ಮೂರುವರೆ ಸಾವಿರ ಸೇರಿಸಿ ಅವರು ಆರೂವರೆ ಸಾವಿರ ತೊಗೊಂಡು ನಮ್ಮ ಸ ರಾಜ್ಯ ಸರ್ಕಾರದ ನಲವತ್ತ್ಮೂರುವರೆ ಸಾವಿರ ಮಾಡಿ ಐವತ್ತು ಸಾವಿರ ಎಲ್ಲ ಭಾಗಶಃ ಮನೆಗಳಿಗೆ ಐವತ್ತು ಸಾವಿರ ಕೊಡೋದಕ್ಕೆ ನಾವು ಮಾಡಿದ್ದೀವಿ ಆರೂವರೆ ಸಾವಿರ ಅಲ್ವಾ ಆರೂವರೆ ಸಾವಿರ ಆರೂವರೆ ನಮ್ಮದು ನಲ್ವತ್ತು ಎರಡೂವರೆ ಸಾವಿರ ಮೂವರೆ ನಲ್ವತ್ತ್ಮೂರವರೆ ಸಾವಿರ ಸೊ ಐವತ್ತು ಸಾವಿರ ಕೊಡೋದಕ್ಕೆ ನಮ್ಮ ಸರ್ಕಾರ ತೀರ್ಮಾನ ಮಾಡಿದೆ ಮನೆಗಳು ಪೂರ್ತಿ ಕಟ್ಸ್ಕೊಡೋದಕ್ಕೂ ಕೂಡ ನಾವು ಮಾಡಿದ್ದೀವಿ ಹಿಂದೆ ಅವರಿದ್ದಾಗ ಐದು ಲಕ್ಷ ರೂಪಾಯಿ ಅಂತ ಕೊಟ್ಟರಲ್ಲ ಅದರಲ್ಲಿ ಬೇಕಾದಷ್ಟು ಅವ್ಯವಹಾರಗಳಾಗಿದೆ ಅದಕ್ಕೋಸ್ಕರನೇ ಅದು ಆ ಮೂರು ಏನು ಇತ್ತು ಫಸ್ಟು ಮೂರು ಥರ ಮಾಡಿದರು ಹತ್ತು ಸಾವಿರ ಐದು ಸಾವಿರ ಮನೆಯಲ್ಲಿ ನೀರು ನೋಡಿದರೆ ಐದು ಸಾವಿರ ಹಾಂ ಐದು ಸಾವಿರಕ್ಕೆ ಎನ್ ಡಿ ಆರ್ ಎಫ್ ಅಮೌಂಟ್ ಸರ್ ಕೆ ರಾಜ್ಯ ಸಾವಿರ ಸೊ ಟೆನ್ ತೌಸಂಡ್ ಸರ್ ಮನೆಯಲ್ಲಿ ನೀರು ನುಗ್ಗಿದರೆ ಹತ್ತು ಸಾವಿರ ಈಗ ಹಿಂದೆ ಅವರಿದ್ದಾಗ ಮೂರು ಥರ ಮಾಡಿದ್ರು ಸ್ಲ್ಯಾಬ್ ಒಂದು ಐದು ಲಕ್ಷಕ್ಕೆ ಇನ್ನೊಂದು ಭಾಗಶಃಕ್ಕೆ ಮತ್ತು ಇನ್ನೊಂದು ಭಾಳ ಅಂತ ಮಾಡಿ ನಾವೀಗ ತೆಗೆದು ಬರೀ ಎರಡೇ ಥರ ಮಾಡಿದ್ದೀವಿ ಒಂದು ಈ ಥರ ಐವತ್ತು ಸಾವಿರ ಕೊಡ್ತೀವಿ ಇಲ್ಲದೆ ಹೋದರೆ ಪೂರ್ತಿ ಮನೆ ಕಟ್ಸ್ಕೊಡ್ತೀವಿ ಮತ್ತು ಅನಧಿಕೃತ ಆಗಿದ್ದರೆ ಅದಕ್ಕೇನು ಡಾಕ್ಯುಮೆಂಟ್ಸ್ ಇದೆ ಅಂದರೆ ಅವ್ರಿಗೆ ನಾವು ಒಂದು ಲಕ್ಷ ರೂಪಾಯಿ ಕೊಡ್ತೀವಿ ಒಂದು ಲಕ್ಷ ರೂಪಾಯಿ ಅವ್ರಿಗೆ ಪರಿಹಾರ ಕೊಡ್ತೀವಿ ಇದು ನಾವು ಮಾಡಿದ್ದೀವಿ ಯಾಕಂದರೆ ಇದು ನೋಡು ನೋಡಿ ಮಾಡಿರೋದು ಅವರು ದುರುದ್ದೇಶದಿಂದ ಮಾಡಿದರೆ ನಾನು ಅವ್ರಿಗೆ ಇಲ್ಲ ಅಂದರೆ ಅದು ದುರುಪಯೋಗ ಆಯಿತು ತುಂಬ ಕಡೆ ಅದು ದುರುಪಯೋಗ ಆಗಿ ಅದು ಮನೆಗಳು ಸ ಸಣ್ಣ ಪುಟ್ಟದಕ್ಕೆಲ್ಲ ಐದು ಲಕ್ಷ ತೊಗೊಂಡ್ಬಿಟ್ಟಿದ್ದಾರೆ ಯಾಕಂದರೆ ಗೌರ್ಮೆಂಟ್ ಸ್ಕೀಮ್ ಇರೋದೇ ರೀಕನ್ಸ್ಟ್ರಕ್ಷನ್ಗೆ ಐದು ಲಕ್ಷ ಇಲ್ಲ ಸೊ ಆ ಮೊದಲು ಈ ಗೌರ್ಮೆಂಟ್ ಮೊದಲು ಈ ಸ್ಕೀಮಲ್ಲಿ ಹೇಳ್ಬಿಟ್ಟು ತುಂಬ ಜನ ದುರುಪಯೋಗ ಪಡಿಸ್ಕೊಂಡ್ರು ಸೊ ಅದಾಗಬಾರ್ದು ಅಂತ ಹೇಳಿ ನಾವು ಇವತ್ತು ಒಂದು ವೈಜ್ಞಾನಿಕವಾದಂಥ ಕಾರ್ಯಕ್ರಮವನ್ನು ಕೊಟ್ಟಿದ್ದೇವೆ ಸೊ ಅವ್ನ ಮನೆ ಕಟ್ಸೋದು ಮಾಡ್ಕೊಡ್ತೀವಿ ಒಂದು ಅಶೋಕ್ ಅವ್ರಿಗೆ ಬಹುಶಃ ಅದು ಗೊತ್ತಿರಲಿಲ್ಲ ಅಂತ ಕಾಣುತ್ತೆ ಅದಕ್ಕೆ ಅವ್ರ ಹತ್ರ ಹೇಳಿರ್ಬೋದು ಈಗ ಅವ್ರಿಗೆ ಸಮಾಧಾನ ಆಗ್ಬೋದು ಸಿಟಿಯಲ್ಲಿ ಈಗ ಬೀದಿ ಬದಿ ವ್ಯಾಪಾರ ಟೈಗರ್ ಕಾರ್ಯಾಚರಣೆ ಮಾಡ್ತಿದ್ದಾರೆ ವಿರೋಧ ಕೂಡ ವ್ಯಕ್ತ ಆಗಿದೆ ಮತ್ತು ಪ್ರತಿಭಟನೆ ಕೂಡ ಇವತ್ತು ಮಾಡಿದ್ದಾರೆ ಮುನ್ನೆಯಿಂದ ಕೂಡ ಮಾಡ್ತಿದ್ದಾರೆ ಅದರ ಬಗ್ಗೆ ನಾನು ನೋಡ್ತೀನಿ ವಿಚಾರಿಸ್ತೀನಿ ನಾನು ಈಗ ವಿಶೇಷವಾಗಿ ಇವತ್ತು ಈ ಫ್ಲಡ್ ಅಫೆಕ್ಟೆಡ್ ಏರಿಯಾಸ್ನ ವಿಸಿಟ್ ಅಂತ ನಾನು ಮಧ್ಯದಲ್ಲಿ ಒಂದೆರಡು ಸಲ ಬರೋದೇ ಫಿಕ್ಸ್ ಆಗಿದ್ದು ಅದು ಬೇರೆ ಬೇರೆ ಕಾರಣಗಳಿಂದ ಪೋಸ್ಟ್ಪೋನ್ ಆಯಿತು ಒಂದು ಸಲ ನಾನು ಫ್ಲೈಟೇ ಮಿಸ್ ಮಾಡ್ಕೊಂಬಿಟ್ಟೆ ಆದ್ದರಿಂದ ನಂತರ ನಮ್ಮ ಆದರೆ ನಮ್ಮ ಜಿಲ್ಲಾ ಜೊತೆ ಸಂಪರ್ಕದಲ್ಲಿದ್ದೆ ಅವರು ಚೆನ್ನಾಗೆಲ್ಲ ಕೆಲಸ ಮಾಡ್ತಾ ಇದ್ದಾರೆ ಸೊ ಏನೇ ಒಂದು ಈ ಈ ವಿಚಾರದಲ್ಲಿ ನಾವು ನಮ್ಮ ವ್ಯವಸ್ಥೆಗಳನ್ನು ಸಾಧ್ಯ ಆದಷ್ಟು ಮಟ್ಟಿಗೆ ಯಾಕಂದರೆ ಪ್ರಕೃತಿ ವಿಕೋಪ ಎಲ್ಲವನ್ನು ನಮ್ಮ ಯಾರಕ್ಕೇನು ಮಾಡೋಕ್ಕಾಗಲ್ಲ ಆದರೆ ಸಾಧ್ಯ ಆದಷ್ಟು ಮಟ್ಟಿಗೆ ನಾವು ನಮ್ಮ ಜನರಿಗೆ ನೆರವನ್ನು ನೀಡುವಂಥದ್ದು ಸಹಾಯವನ್ನು ಮಾಡುವಂಥದ್ದು ಅವ್ರ ಜೊತೆ ನಿಲ್ಲುವಂಥದ್ದು ಖಂಡಿತವಾಗಿ ನಾವು ಮಾಡ್ತೀವಿ